ನಮಸ್ಕಾರ. ವೈಯಕ್ತಿಕ ಅಭಿವೃದ್ಧಿ ಬಗ್ಗೆ ಮಾತಾಡುವಾಗ ನಾವು ಮಿಸ್ ಮಾಡಲೇಬಾರ್ದ ಒಂದು ಪುಸ್ತಕ ಅಂದ್ರೆ The Seven Habits of Highly Effective People. ಇವತ್ತು ನಾವು ಈ ಪುಸ್ತಕದ ಆಳಕ್ಕೆ ಇಳಿದು ಅದರ ಪ್ರಮುಖ ತತ್ವಗಳನ್ನು ಅರ್ಥ ಮಾಡ್ಕೊಳ್ಳೋಣ. ಇದು ಕೇವಲ ಕೆಲವು ಟಿಪ್ಸ್ ಅಥವಾ ಟ್ರಿಕ್ಸ್ ಬಗ್ಗೆ ಅಲ್ಲ, ಬದಲಾಗಿ ಒಂದು ಅರ್ಥಪೂರ್ಣ ಮತ್ತು ಪರಿಣಾಮಕಾರಿ ಜೀವನವನ್ನ ಕಟ್ಟಲು ಬೇಕಾದ ಅಡಿಪಾಯದ ಬಗ್ಗೆ. ಈ ಮಾತು ನಮ್ಮಲ್ಲಿ ಎಷ್ಟೋ ಜನರಿಗೆ ಕನೆಕ್ಟ್ ಆಗುತ್ತೆ ಅಲ್ವಾ? ದಿನವಿಡೀ ಓಡಾಟ, ಕೆಲ್ಸ ಎಲ್ಲವೂ ಇರುತ್ತೆ. ಆದ ದಿನದ ಕೊನೆಗೆ ನಾನ್ ಮಾಡ್ತಿರೋದ್ರಿಂದ ನಿಜವಾಗ್ಲೂ ಏನಾದ್ರೂ ಬದಲಾವಣೆ ಆಗ್ತಿದ್ಯಾ, ನನ್ನ ಜೀವನ ಸರಿಯಾದ ದಾರಿಯಲ್ಲಿದೆಯಾ ಅನ್ನೋ ಪ್ರಶ್ನೆ ಕಾಡುತ್ತೆ. ಈ ಪುಸ್ತಕ ಇಂಥ ಆಳವಾದ ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋಕೆ ಸಹಾಯ ಮಾಡುತ್ತೆ. ಸರಿ, ಹಾಗಾದ್ರೆ ಇದರ ಅಡಿಪಾಯದಿಂದಲೇ ಶುರು ಮಾಡೋಣ. ಈ ಪುಸ್ತಕದ ಅತ್ಯಂತ ಮುಖ್ಯವಾದ ಐಡಿಯಾ ಅಂದ್ರೆ ಇದೆ: ನಿಜವಾದ ಯಶಸ್ಸು ಅನ್ನೋದು ಬಾಹ್ಯತಂತ್ರಗಳಿಂದ, ಅಂದ್ರೆ ಪರ್ಸನಾಲಿಟಿ ಟೆಕ್ನಿಕ್ಸ್ಗಳಿಂದ ಬರೋದಿಲ್ಲ. ಬದಲಾಗಿ ಆಳವಾದ, ಬದಲಾಗದ ತತ್ವಗಳನ್ನ ನಮ್ಮ ಜೀವನದ ಭಾಗ ಮಾಡ್ಕೊಳ್ಳೋದ್ರಿಂದ ಬರುತ್ತೆ. ನೋಡಿ, ಕೋವಿ ಎರಡು ದಾರಿಗಳ ಬಗ್ಗೆ ಮಾತಾಡ್ತಾರೆ. ಒಂದು ವ್ಯಕ್ತಿತ್ವ ನೀತಿ, ಅಂದ್ರೆ ಮೇಲ್ಮೇಲೆ ಕಾಣುವ ಹೊಳಪು. ನಮ್ಮ ಇಮೇಜ್ ಹೇಗಿದೆ, ನಾವು ಎಷ್ಟು ಚೆನ್ನಾಗಿ ಮಾತಾಡ್ತೀವಿ, ನಮ್ಮ ಪಾಸಿಟಿವ್ ಆಟಿಟ್ಯೂಡ್, ಇದೆಲ್ಲ. ಇವು ಮುಖ್ಯನೇ, ಆದ್ರೆ ಇವು ಕೇವಲ ಐಸ್ಬರ್ಗ್ನ ತುದಿಯಷ್ಟೇ. ಇನ್ನೊಂದು ಚಾರಿತ್ರ್ಯ ನೀತಿ. ಇದು ಐಸ್ಬರ್ಗ್ನ ಆಳದಲ್ಲಿರೋ ಭಾಗ, ಅಂದ್ರೆ ನಮ್ಮ ಪ್ರಾಮಾಣಿಕತೆ, ನಮ್ಮ ಮೌಲ್ಯಗಳು, ನಮ್ಮ ನ್ಯಾಯಪ್ರಜ್ಞೆ. ನಿಜವಾದ ಮತ್ತು ಶಾಶ್ವತ ಯಶಸ್ಸು ಈ ಬೇರುಗಳಿಂದಲೇ ಬರೋದು. ನಮ್ಮ ಜೀವನದಲ್ಲಿ ಬೇರೆ ಫಲಿತಾಂಶಗಳು ಬೇಕು ಅಂದ್ರೆ ಮೊದಲು ನಾವು ಜಗತ್ತಿನ ನೋಡ್ತಿರೋ ಕನ್ನಡಕವನ್ನೇ ಬದಲಾಯಿಸ್ಬೇಕು. ಇದನ್ನೇ ಕೋವಿ ಪ್ಯಾರಡೈಮ್ ಅಂತ ಕರೆಯೋದು. ಅಂದ್ರೆ ನಮ್ಮ ನಂಬಿಕೆಗಳು, ನಮ್ಮ ದೃಷ್ಟಿಕೋನಗಳು. ಇದನ್ನೇ ಹೀಗೆ ಯೋಚಿಸಿ, ನಮ್ ಹತ್ರ ಇರೋ ಮ್ಯಾಪು ತಪ್ಪಾಗಿದ್ರೆ ನಾವು ಎಷ್ಟೇ ವೇಗವಾಗಿ ಓಡಿದ್ರೂ ಸರಿಯಾದ ಜಾಗಕ್ಕೆ ತಲುಪೋಕೆ ಸಾಧ್ಯನಾ? ಖಂಡಿತ ಇಲ್ಲ. ಈ ಕಥೆ ಎಷ್ಟು ಪವರ್ಫುಲ್ ಆಗಿದೆ ಅಲ್ವಾ? ಯುದ್ಧನೌಕೆ ಕ್ಯಾಪ್ಟನ್ ತನ್ನ ಅಧಿಕಾರದಲ್ಲಿ ದಾರಿ ಬಿಡು ಅಂತ ಎದುರಿಗಿದ್ದ ಬೆಳಕಿಗೆ ಆದೇಶ ಕೊಡ್ತಾನೆ. ಆದ್ರೆ ಆ ಬೆಳಕು ಹೇಳುತ್ತೆ, ನಾನು ದೀಪಸ್ತಂಭ, ದಾರಿ ಬದಲಿಸೋಕ್ ಆಗಲ್ಲ. ತತ್ವಗಳು ಕೂಡ ಈ ದೀಪಸ್ತಂಭದ ಹಾಗೆ, ಅವು ಸ್ಥಿರ. ನಾವು ಅವುಗಳನ್ನ ಮುರಿಯೋಕ್ ಆಗಲ್ಲ. ಅವುಗಳಿಗೆ ವಿರುದ್ಧವಾಗಿ ಹೋದ್ರೆ ನಾವೇ ಮುರಿದು ಹೋಗ್ತೀವಿ. ಈ ಪುಸ್ತಕದಲ್ಲಿ ನಮ್ಮ ಬೆಳವಣಿಗೆಯ ಪ್ರಯಾಣ ಹೇಗಿರುತ್ತೆ ಅನ್ನೋದಕ್ಕೆ ಇದೊಂದು ರೋಡ್ ಮ್ಯಾಪ್. ನೋಡಿ, ನಾವೆಲ್ಲರೂ ಅವಲಂಬನೆಯಿಂದ ಜೀವನ ಶುರು ಮಾಡ್ತೀವಿ. ನಂತರ ಸ್ವತಂತ್ರರಾಗಲು, ಅಂದ್ರೆ ನಮ್ಮ ಕಾಲ ಮೇಲೆ ನಾವು ನಿಲ್ಲಲು ಕಲಿತೀವಿ. ಆದ್ರೆ ಕತೆ ಇಲ್ಲಿಗೆ ಮುಗಿಯಲ್ಲ. ಅತ್ಯುನ್ನತ ಹಂತ ಅಂದ್ರೆ ಪರಸ್ಪರ ಅವಲಂಬನೆ. ಯಾಕಂದ್ರೆ ಜೀವನದ ದೊಡ್ಡ ದೊಡ್ಡ ಸಾಧನೆಗಳು ಒಂಟಿಯಾಗಿ ಆಗೋಲ್ಲ, ಎಲ್ಲರೂ ಒಟ್ಟಿಗೆ ಸೇರ್ದಾಗ ಮಾತ್ರ ಸಾಧ್ಯ. ಹಾಗಾದ್ರೆ ಈಗ ಮೊದಲ ಮೂರು ಅಭ್ಯಾಸಗಳನ್ನ ನೋಡೋಣ. ಕೋ ಇದನ್ನ ಖಾಸಗಿ ಜಯ ಅಂತ ಕರೀತಾರೆ. ಅಂದ್ರೆ ಬೇರೆಯವರ ಜೊತೆ ಪರಿಣಾಮಕಾರಿಯಾಗಿ ಕೆಲಸ ಮಾಡೋಕ್ಕೂ ಮುಂಚೆ ನಮ್ಮ ಮೇಲೆ ನಾವು ಮಾಡ್ಕೊಳ್ಳೇಬೇಕಾದ ಅತ್ಯಗತ್ಯ ಕೆಲಸ ಇದು. ಇದು ನಮ್ಮ ಒಳಗಿನ ಗೆಲುವು.
ಮೊದಲನೇ ಅಭ್ಯಾಸ, ಪೂರ್ವಭಾವಿಯಾಗಿರಿ, ಅಂದ್ರೆ ಬಿ ಪ್ರೋಆಕ್ಟಿವ್. ಒಂದು ಘಟನೆ ನಡೆಯುತ್ತೆ, ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡ್ತೀವಿ. ಆ ಘಟನೆ ಮತ್ತು ನಮ್ಮ ಪ್ರತಿಕ್ರಿಯೆಯ ನಡುವೆ ಒಂದು ಸಣ್ಣ ಜಾಗ ಇದೆ. ಆ ಜಾಗದಲ್ಲೇ ನಮ್ಮ ನಿಜವಾದ ಶಕ್ತಿ ಇರೋದು. ಆ ಜಾಗದಲ್ಲಿ ನಮ್ಮ ಪ್ರತಿಕ್ರಿಯೆಯನ್ನ ಆಯ್ಕೆ ಮಾಡುವ ಸ್ವಾತಂತ್ರ್ಯ ನಮಗಿದೆ. ವಿಕ್ಟರ್ ಫ್ರಾಂಕಲ್ರ ಹಾಗೆ ಯಾವುದೇ ಪರಿಸ್ಥಿತಿಯಲ್ಲೂ ನಮ್ಮ ಪ್ರತಿಕ್ರಿಯೆ ನಮ್ಮ ಆಯ್ಕೆಯಾಗಿರುತ್ತೆ. ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಬಹುದು? ನಮ್ಮ ಜೀವನದಲ್ಲಿ ಎರಡು ವಲಯಗಳಿವೆ. ಒಂದು ಕಾಳಜಿಯ ವಲಯ, ಅಂದ್ರೆ ನಮಗೆ ಚಿಂತೆ ತರುವ ಆದ್ರೆ ನಮ್ಮ ನಿಯಂತ್ರಣದಲ್ಲಿ ಇಲ್ಲದ ವಿಷಯಗಳು. ಇನ್ನೊಂದು ಪ್ರಭಾವದ ವಲಯ, ಅಂದ್ರೆ ನಾವು ನಿಜವಾಗಿಯೂ ಏನಾದ್ರೂ ಬದಲಾವಣೆ ತರಬಹುದಾದ ವಿಷಯಗಳು. ಪೂರ್ವಭಾವಿ ಜನರು ತಮ್ಮ ಶಕ್ತಿಯನ್ನ ಈ ಪ್ರಭಾವದ ವಲಯದ ಮೇಲೆ ಕೇಂದ್ರೀಕರಿಸ್ತಾರೆ. ಹಾಗೆ ಮಾಡಿದಾಗ ಆ ವಲಯ ತಾನಾಗಿಯೇ ದೊಡ್ಡದಾಗ್ತಾ ಹೋಗುತ್ತೆ. ಎರಡನೇ ಅಭ್ಯಾಸ, ಅಂತಿಮ ಗುರಿಯೊಂದಿಗೆ ಪ್ರಾರಂಭಿಸಿ. ಪ್ರತಿಯೊಂದು ಸೃಷ್ಟಿಯೂ ಎರಡು ಬಾರಿ ನಡೆಯುತ್ತೆ. ಮೊದಲು ನಮ್ಮ ಮನಸ್ಸಿನಲ್ಲಿ, ಆಮೇಲೆ ವಾಸ್ತವದಲ್ಲಿ. ಒಂದು ಕಟ್ಟಡ ಕಟ್ಟೋಕ್ಕೂ ಮುಂಚೆ ಅದರ ಬ್ಲೂಪ್ರಿಂಟ್ ರೆಡಿ ಮಾಡ್ತೀವಲ್ಲ, ಹಾಗೆ ನಮ್ಮ ಜೀವನದ ಬ್ಲೂಪ್ರಿಂಟ್ ಯಾವುದು ಅಂತ ನಾವು ಸ್ಪಷ್ಟಪಡಿಸ್ಕೊಳ್ಬೇಕು. ನಮ್ಮ ಮಾನಸಿಕ ಸೃಷ್ಟಿ ಸರಿಯಾಗಿದ್ದರೆ ಭೌತಿಕ ಸೃಷ್ಟಿ ತಾನಾಗಿಯೇ ಅದ್ಭುತವಾಗಿರುತ್ತೆ. ಒಂದು ಕ್ಷಣ ಈ ಪ್ರಶ್ನೆಯ ಬಗ್ಗೆ ಗಂಭೀರವಾಗಿ ಯೋಚಿಸೋಣ. ನಮ್ಮ ಜೀವನದ ಕೊನೆಯಲ್ಲಿ ಬೇರೆಯವರು ನಮ್ಮ ಬಗ್ಗೆ ಏನು ನೆನಪಿಸ್ಕೊಳ್ಬೇಕು? ನಮ್ಮನ್ನ ಒಬ್ಬ ಒಳ್ಳೆಯ ವ್ಯಕ್ತಿ, ಪ್ರೀತಿಯ ಸಂಗಾತಿ ಅಥವಾ ಸಮಾಜಕ್ಕೆ ಕೊಡುಗೆ ನೀಡಿದವರು ಅಂತ ನೆನಪಿಸ್ಕೊಳ್ಬೇಕಾ? ಈ ಪ್ರಶ್ನೆಗೆ ಸಿಗುವ ಉತ್ತರ ನಮ್ಮ ಜೀವನದ ನಿಜವಾದ ಆದ್ಯತೆಗಳನ್ನ ತೋರ್ಸುತ್ತೆ. ಈ ರೂಪಕ ಎಷ್ಟು ಚೆನ್ನಾಗಿದೆ ನೋಡಿ. ಮ್ಯಾನೇಜ್ಮೆಂಟ್ ಅಂದ್ರೆ ಏಣಿಯನ್ನ ವೇಗವಾಗಿ ಹತ್ತೋದು. ಆದ್ರೆ ಲೀಡರ್ಶಿಪ್ ಅಂದ್ರೆ ನಾವು ಹತ್ತುತ್ತಿರೋ ಏಣಿ ಸರಿಯಾದ ಗೋಡೆಗೆ ಇದೆಯಾ ಅಂತ ಮೊದಲು ಖಚಿತಪಡಿಸ್ಕೊಳ್ಳೋದು. ನಾವು ತಪ್ಪು ಗೋಡೆಗೆ ಏಣಿ ಹಾಕಿ ಎಷ್ಟೇ ವೇಗವಾಗಿ ಹತ್ತಿದ್ರೂ ಏನ್ ಪ್ರಯೋಜನ ಅಲ್ವಾ? ಇದು ಎರಡನೇ ಅಭ್ಯಾಸದ ಆಕ್ಷನ್ ಪ್ಲಾನ್ ಇದ್ದಾಗೆ, ನಮ್ಮ ದೃಷ್ಟಿಕೋನವನ್ನ, ನಮ್ಮ ಗುರಿಗಳನ್ನ ಕಾರ್ಯರೂಪಕ್ಕೆ ತರುವ ಶಿಸ್ತು. ಇಲ್ಲಿ ಮುಖ್ಯವಾಗಿ ಬೇಕಾಗಿರೋದೇನು ಗೊತ್ತಾ? ಉತ್ತಮ ವಿಷಯಗಳಿಗೆ ಬೇಡ ಅಂತ ಹೇಳುವ ಧೈರ್ಯ. ಆಗ ಮಾತ್ರ ಅತ್ಯುತ್ತಮ ವಿಷಯಗಳಿಗೆ ಹೌದು ಅಂತ ಹೇಳೋಕೆ ಸಾಧ್ಯ ಆಗತ್ತೆ. ಇದು ತುರ್ತಾದ ಕೆಲ್ಸಗಳಿಗಿಂತ ಮುಖ್ಯವಾದ ಕೆಲ್ಸಗಳಿಗೆ ಆದ್ಯತೆ ಕೊಡೋದು. ಸರಿ, ಒಮ್ಮೆ ನಾವು ಖಾಸಗಿ ಜಯ ಸಾಧಿಸಿದ ಮೇಲೆ, ಅಂದ್ರೆ ನಮ್ಮ ಮೇಲೆ ನಮಗೆ ಹಿಡಿತ ಸಿಕ್ಕಿದ ಮೇಲೆ ನಾವು ಮುಂದಿನ ಹಂತಕ್ಕೆ ಸಿದ್ಧರಾಗ್ತೀವಿ. ಅದೇ ಸಾರ್ವಜನಿಕ ಜಯ. ಇದು ಬೇರೆಯವರ ಜೊತೆ ಸೇರಿ ಇನ್ನಷ್ಟು ದೊಡ್ಡ ಯಶಸ್ಸನ್ನ ಸಾಧಿಸುವ ಹಂತ, ಅಂದ್ರೆ ಪರಸ್ಪರಾವಲಂಬನೆಯ ಕಡೆಗಿನ ಪಯಣ. ಪ್ರತಿಯೊಂದು ಸಂಬಂಧವೂ ಒಂದು ಇಮೋಷನಲ್ ಬ್ಯಾಂಕ್ ಅಕೌಂಟ್ ಇದ್ದ ಹಾಗೆ. ನಾವು ಸಣ್ಣದಾಗಿ ನಗುವುದು, ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದು, ಕ್ಷಮೆ ಕೇಳೋದು, ಇವೆಲ್ಲ ಆ ಅಕೌಂಟ್ನಲ್ಲಿ ನಾವು ಮಾಡೋ ಡೆಪಾಸಿಟ್ಸ್. ಇದು ನಂಬಿಕೆಯನ್ನ ಬೆಳೆಸುತ್ತೆ. ಅದೇ ರೀತಿ ಅಗೌರವ ತೋರ್ಸೋದು, ಮಾತು ತಪ್ಪೋದು, ಇವೆಲ್ಲ ವಿಡ್ರಾವಲ್ಸ್. ಇದು ನಂಬಿಕೆಯನ್ನ ಕಡಿಮೆ ಮಾಡುತ್ತೆ. ಬಲವಾದ ಸಂಬಂಧಗಳಿಗೆ ನಿರಂತರ ಡೆಪಾಸಿಟ್ಸ್ ತುಂಬಾನೇ ಮುಖ್ಯ.
ಇದು ಕೇವಲ ಒಂದು ಟೆಕ್ನಿಕ್ ಅಲ್ಲ, ಇದೊಂದು ಸಂಪೂರ್ಣ ಜೀವನ ದೃಷ್ಟಿ. ಜೀವನ ಅನ್ನೋದು ಒಂದು ಸ್ಪರ್ಧೆ. ಅಲ್ಲಿ ಒಬ್ಬ ಗೆದ್ರೆ ಇನ್ನೊಬ್ಬ ಸೋಲ್ಲೇಬೇಕು ಅನ್ನೋ ಮನಸ್ಥಿತಿಯಿಂದ ಹೊರಬರೋದು. ಬದಲಾಗಿ ಎಲ್ಲರಿಗೂ ಗೆಲ್ಲುವ ಅವಕಾಶ ಇದೆ ಅಂತ ನಂಬೋದು. ಅಂದ್ರೆ ನಾನು ಗೆಲ್ಬೇಕು, ನನ್ನ ಜೊತೆ ಇರೋರು ಗೆಲ್ಬೇಕು. ಅದೇ ವಿನ್ ವಿನ್. ಈ ಚಿತ್ರ ನೋಡಿ ವಿನ್ ವಿನ್ ಅಂದ್ರೆ ಏನು ಅಂತ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಇದಕ್ಕೆ ಎರಡು ವಿಷಯಗಳು ಬೇಕು: ನಮ್ಮ ಅಗತ್ಯತೆಗಳನ್ನ ಹೇಳ್ಕೊಳ್ಳೋ ಧೈರ್ಯ ಮತ್ತು ಬೇರೆಯವರ ಅಗತ್ಯತೆಗಳನ್ನ ಅರ್ಥ ಮಾಡ್ಕೊಳ್ಳುವ ಪರಿಗಣನೆ. ಈ ಎರಡೂ ಹೆಚ್ಚಾಗಿದ್ದಾಗ ಮಾತ್ರ ವಿನ್ ವಿನ್ ಸಾಧ್ಯ. ಇಲ್ಲದಿದ್ರೆ ಅದು ವಿನ್ ಲೂಸ್ ಅಥವಾ ಲೂಸ್ ವಿನ್ ಆಗಿಬಿಡುತ್ತೆ. ಇದು ಸಂವಹನದ ಗೋಲ್ಡನ್ ರೂಲ್ ಅಂತಾನೆ ಹೇಳ್ಬೋದು. ನಮ್ಮಲ್ಲಿ ಹೆಚ್ಚಿನವರು ಉತ್ತರ ಕೊಡ್ಲಿಕ್ಕಾಗಿಯೇ ಕೇಳಿಸ್ಕೊಳ್ತಾರೆ. ಆದ್ರೆ ನಿಜವಾದ ಸಂವಹನ ಅಂದ್ರೆ ಮೊದಲು ಎದುರಿಗೆ ಇರೋವರನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಳಲು ಪ್ರಯತ್ನಿಸೋದು. ಇದನ್ನ ಕೋವಿ ಮಾನಸಿಕ ಆಮ್ಲಜನಕ ಕೊಡೋದು ಅಂತ ಹೇಳ್ತಾರೆ. ಅವರಿಗೆ ಮಾತ್ನಾಡಲು ಅವಕಾಶ ಕೊಟ್ಟಾಗ, ಅವರ ಭಾವನೆಗಳನ್ನ ನಾವು ಅರ್ಥ ಮಾಡ್ಕೊಂಡಾಗ ಸಂಬಂಧಗಳು ಗಟ್ಟಿಯಾಗುತ್ತವೆ. ಸಲಹೆ ನೀಡುವ ಮೊದಲು ರೋಗನಿರ್ಣಯ ಮಾಡುವುದು ಮುಖ್ಯ. ಸಿನರ್ಜಿ ಅಂದ್ರೆ ಏನ್ ಗೊತ್ತಾ? ಒನ್ ಪ್ಲಸ್ ಒನ್ ಅಂದ್ರೆ ಟೂ ಅಲ್ಲ, ಅದು ತ್ರೀ, ಟೆನ್ ಅಥವಾ ಹಂಡ್ರೆಡ್ ಕೂಡ ಆಗ್ಬೋದು. ಅಂದ್ರೆ ಇಬ್ಬರು ಒಟ್ಟಿಗೆ ಸೇರಿ ಕೆಲಸ ಮಾಡಿದಾಗ ಅವರು ಪ್ರತ್ಯೇಕವಾಗಿ ಮಾಡಬಹುದಾದ ಕೆಲ್ಸಕ್ಕಿಂತ ಎಷ್ಟೋ ಪಟ್ಟು ದೊಡ್ಡದನ್ನ ಸಾಧಿಸೋದು. ಇದು ನಮ್ಮಲ್ಲಿರೋ ವ್ಯತ್ಯಾಸಗಳನ್ನ ಗೌರವಿಸಿ ಅದನ್ನೇ ಒಂದು ಶಕ್ತಿಯಾಗಿ ಬಳಸ್ಕೊಂಡಾಗ ಸಾಧ್ಯವಾಗತ್ತೆ. ಆಗ ನಮ್ ಇಬ್ರಿಗೂ ಹೊಳೆಯದಿದ್ದ ಒಂದು ಹೊಸ ಅದ್ಭುತ ಪರಿಹಾರ ಸಿಗತ್ತೆ. ಅದೇ ಸಿನರ್ಜಿ. ಈ ಚಿತ್ರ ಒಂದು ಸರಳವಾದ ಆದ್ರೆ ಬಹಳ ಮುಖ್ಯವಾದ ಸತ್ಯವನ್ನ ಹೇಳುತ್ತೆ. ನಮ್ಮ ನಡುವಿನ ಸಂವಹನದ ಗುಣಮಟ್ಟ ನಮ್ಮ ನಡುವಿನ ನಂಬಿಕೆಯ ಮಟ್ಟವನ್ನ ಅವಲಂಬಿಸಿರುತ್ತೆ. ನಂಬಿಕೆ ಕಡಿಮೆ ಇದ್ದಾಗ ನಮ್ಮ ಮಾತುಕತೆ ಕೇವಲ ರಕ್ಷಣಾತ್ಮಕವಾಗಿರುತ್ತೆ. ಆದ್ರೆ ನಂಬಿಕೆ ಹೆಚ್ಚಾದಂತೆಲ್ಲ ನಾವು ಸಿನರ್ಜಿಯ ಮಟ್ಟಕ್ಕೆ ತಲುಪಬಹುದು. ಅಲ್ಲಿ ನಿಜವಾದ ಕ್ರಿಯಾಶೀಲತೆ ಹುಟ್ಟುತ್ತೆ. ಈಗ ನಾವು ಕೊನೆಯ ಮತ್ತು ಎಲ್ಲ ಅಭ್ಯಾಸಗಳನ್ನ ಹಿಡಿದಿಟ್ಟುಕೊಳ್ಳುವ ಅಭ್ಯಾಸಕ್ಕೆ ಬಂದಿದ್ದೇವೆ. ಇದು ಕೇವಲ ಏಳನೇ ಅಭ್ಯಾಸವಲ್ಲ, ಇದು ಉಳಿದ ಎಲ್ಲ ಆರು ಅಭ್ಯಾಸಗಳಿಗೆ ನಿರಂತರವಾಗಿ ಶಕ್ತಿ ತುಂಬುವ ಪ್ರಕ್ರಿಯೆ. ಒಬ್ಬ ಮರ ಕಡಿಯೋನು ತನ್ನ ಗರಗಸವನ್ನ ಹರಿತ ಮಾಡ್ಕೊಳ್ಳೋಕೆ ಸಮಯ ಕೊಡದಿದ್ರೆ ಅವನ ಕೆಲಸದ ವೇಗ ಮತ್ತು ಗುಣಮಟ್ಟ ಎರಡೂ ಕಡಿಮೆಯಾಗತ್ತೆ. ಹಾಗೆ ನಾವು ಕೂಡ ನಮ್ಮ ಜೀವನದ ನಾಲ್ಕು ಪ್ರಮುಖ ಆಯಾಮಗಳಲ್ಲಿ ನಮ್ಮನ್ನ ನಾವು ನಿರಂತರವಾಗಿ ನವೀಕರಿಸಿಕೊಳ್ಬೇಕು. ಅವು ದೈಹಿಕ, ಆಧ್ಯಾತ್ಮಿಕ, ಮಾನಸಿಕ ಮತ್ತು ಸಾಮಾಜಿಕ ಅಥವಾ ಭಾವನಾತ್ಮಕ. ಹಾಗಾದ್ರೆ ಅಂತಿಮವಾಗಿ ಇದೆಲ್ಲ ಎಲ್ಲಿಗೆ ಕೊಂಡೊಯ್ಯುತ್ತೆ? ಈ ಏಳು ಅಭ್ಯಾಸಗಳು ನಮ್ಮನ್ನ ಒಂದು ಮೇಲ್ಮುಖ ಸುರುಳಿಯಲ್ಲಿ, ಅಂದ್ರೆ ಅಪ್ವರ್ಡ್ ಸ್ಪೈರಲ್ನಲ್ಲಿ ಮೇಲೆತ್ತುತ್ತವೆ. ನಾವು ಕಲಿಯುತ್ತಾ, ಅದನ್ನ ಪಾಲಿಸುತ್ತಾ ಮತ್ತು ಅಭ್ಯಾಸ ಮಾಡ್ತಾ ಹೋದಂತೆ ನಮ್ಮ ಪರಿಣಾಮಕಾರಿತ್ವ ನಿರಂತರವಾಗಿ ಹೆಚ್ಚುತ್ತಲೇ ಹೋಗುತ್ತೆ. ಇದು ನಿಲ್ಲದ ಒಂದು ಬೆಳವಣಿಗೆಯ ಪ್ರಯಾಣ. ಈ ಎಲ್ಲ ತತ್ವಗಳನ್ನ ಕೇಳಿದ್ಮೇಲೆ ನಮ್ಮೆಲ್ಲರ ಮುಂದಿರುವ ಪ್ರಶ್ನೆ ಇದು: ನಮ್ಮ ಬೆಳವಣಿಗೆಯ ಸುರುಳಿಯಲ್ಲಿ ನಾವು ಇಡಬಹುದಾದ ಮುಂದಿನ ಒಂದು ಸಣ್ಣ ಹೆಜ್ಜೆ ಯಾವುದು? ಯಾಕಂದ್ರೆ ದೊಡ್ಡ ಪಯಣ ಶುರುವಾಗೋದೇ ಒಂದು ಸಣ್ಣ ಹೆಜ್ಜೆಯಿಂದ.